ದುಷ್ಟ ವ್ಯವಸ್ಥೆ, ಭ್ರಷ್ಟರು, ಕಡು ಭ್ರಷ್ಟರು, ಭ್ರಷ್ಟಾತಿ ಭ್ರಷ್ಟರು, ಚರಂಡಿ ನೀರಿಗೂ ಅವಮಾನವಾಗುವಂತೆ ಅದನ್ನು ಸಂತೋಷದಿಂದ ಸೇವಿಸುವ ಜನರ ಮಧ್ಯೆ ಈ ಥರದ ಸ್ಟೋರಿ ಒಂದನ್ನು ನಾನು ಹೇಳಬೇಕಾಗಿ ಬರಬಹುದು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಾಗಾಗಿ ನನ್ನ ಕೊಲೀಗ್ಸನ್ನ ನಾನು ಟ್ರಸ್ಟ್ ಮಾಡ್ತೀನಿ, ಅವರು ಕೊಟ್ಟಿರೋದಿದು, ಹಾಗಾಗಿ ಇದನ್ನು ಹೇಳ್ತೀನಿ.
ಹ್ಞೂ ಎಸ್
ಈ ಹೈ ಪ್ರೊಫೈಲ್ ಕೇಸಲ್ಲಿ ಬಹಳ ಸಹಜವಾಗಿ ಇದನ್ನು ಮುಚ್ಚಾಕಬೇಕಾಗಿತ್ತು, ಬಹಳ ಸಹಜವಾಗಿ ಯಾರೋ ಅಮಾಯಕರನ್ನ ತಂದು ಸಿಗಾಕಿಸ್ಬೇಕಾಗಿತ್ತು. ಅದಕ್ಕೆ ಮೀಸೆ ತಿರುವಿ ರಾಜಕಾರಣಿಗಳು ಒಬ್ಬರ ಮೇಲೆ ಒಬ್ಬರು ಬಿದ್ದು ಜಗಜಟ್ಟಿಗಳಂತೆ ಅದನ್ನು ಡಿಫೆಂಡ್ ಮಾಡಬೇಕಾಗಿತ್ತು. ಸತ್ತವನು ಸತ್ತ, ಅವನು ಯಾವನವನು ಅನ್ನೋ ಲೆವೆಲಲ್ಲಿ ಮಾತಾಡಬೇಕಾಗಿತ್ತು. ಈ ದೇಶದಲ್ಲಿ ಆರ್ಡಿನರಿ ಜನ ಮತ್ತು ಸಿದ್ದರಾಮಯ್ಯನವರು ಹೇಳೋ ಬಡವರು ಇದ್ದಾರಲ್ಲ, ಅವ್ರು ಬರೀ ಓಟ್ ಹಾಕಕ್ಕೆ ಅಂತ ಅನ್ಕೋಬೇಕಾಗಿತ್ತು. ಬಟ್ ಹಾಗಾಗಲಿಲ್ಲ. ಆ ಬದಲು there appears to be a very seriousness ಈ ಕೇಸಲ್ಲಿ.
ಹ್ಞೂ
ಡಿ ಸಿ ಪಿ ಪಶ್ಚಿಮ ವಿಭಾಗದ ಗಿರೀಶ್ ಮತ್ತು ಎ ಸಿ ಪಿ ಚಂದನ್ ಅವ್ರ ಟೀಮ್ ಅಂತೆ ಇದು.
ಹ್ಞೂ
ಈಗ ಮೀಟ್ ಮಾಡಿಲ್ಲ, ಬಟ್ ಸ್ಟಿಲ್ ಆಪರೇಷನ್ ಮೂವತ್ತಾರು ಗಂಟೆ ಅಂತ ಒಂದು ಕೊಲೆಯಲ್ಲಿ ದರ್ಶನ್ ಸೇರಿ ಇಪ್ಪತ್ತೊಂದು ಪಾತ್ರಧಾರಿಗಳನ್ನು ಸರಿಯಾಗಿ ಹೆಡೆ ಮುರಿ ಕಟ್ಟಿ ಹಾಕಿದ್ದಾರೆ. ಅಟ್ಲೀಸ್ಟ್ ಇಲ್ಲಿವರೆಗಂತೂ ಕರೆಕ್ಟಾಗಿ ಹಾಕಿದ್ದಾರೆ.
ಹ್ಞೂ
I can say that. I don't know tomorrow.
ಹೌದು,
Darshan arrest ಆದಮೇಲೆ ರಾಜಕಾರಣಿಗಳು, ಕೆಲವು ಪ್ರಭಾವಿಗಳು ಸಹಜವಾಗಿ ನಾಗರಾವುಗಳ ಥರ ಒಳಗೆ ಬಂದಿವೆ.
ಬಂದಿದ್ದಾರೆ.
ಹ್ಞೂ ಇವರು ಹೆಡೆನ ಮೆಟ್ಟಿ ವಾಪಸ್ ಕಳಿಸಿದ್ದಾರೆ. ಫಾರ್ಚುನೇಟ್ಲಿ ನನಗಿರೋ ಮಾಹಿ ಎಕ್ಸ್ಟ್ರಾ ಮಾಹಿತಿನಲ್ಲಿ I think chief minister ಲೆವೆಲಲ್ಲೂ ಅದಕ್ಕೆ ಒಪ್ಪಕ್ಕೆ ಜಾಗ ಕೊಟ್ಟಿಲ್ಲ ಅವರು.
ಹ್ಞೂ ಹೌದು, ಒಬ್ರು ಹೋಗಿದ್ರು ಅಂತಲೇ.
ಅವರು ಕೊಟ್ಟಿಲ್ಲ. ನಾವು ಕಾನೂನು ಪ್ರಕಾರ ಏನಾಗುತ್ತೆ ಅದು ಹಾಕೊಳ್ಳಿ, ಬಿಟ್ಬಿಡಿ ಅಂತ ಬಿಟ್ಬಿಟ್ಟಿದ್ದಾರೆ.
ಹೌದು, ಎಸ್
ಅವರು ಬಿಟ್ಟಿದ್ದಾರೆ. ಆ ಸತ್ತಿರೋ ಹುಡುಗ ಮತ್ತು ಅವ್ರ ಕುಟುಂಬದವ್ರದ್ದು ಆಶೀರ್ವಾದ ಅಷ್ಟರ ಮಟ್ಟಿಗಾದರೂ ನಿಮ್ಮ ಮೇಲಿರುತ್ತೆ ಈ ವಿಚಾರದಲ್ಲಿ.
ಹ್ಞೂ Yes
When you do bad economics like what you are doing ಗ್ಯಾರಂಟಿಗಳಲ್ಲಿ, ಅದನ್ನು ಬ್ಯಾಡ್ ಅಂತ ಹಿಂಗೆ ಹೇಳಬೇಕು, ಹಂಗೆ ಗುಡ್ ಆದಾಗ ಅದನ್ನು ಗುಡ್ ಅಂತಲೂ ಹೇಳೋವಂಥ ನಮ್ರತೆ ನಮಗೂ ಇರಬೇಕು,
S ಎಕ್ಸಾಕ್ಟ್ಲಿ.
ನಮಗೂ ಇರಬೇಕು. ಅದಕ್ಕೆ ಹೇಳ್ತಿರೋದು ನಾನು. ಭಾನುವಾರ ಬೆಳಿಗ್ಗೆ ಈ ಸುಮನಹಳ್ಳಿ ಕಾಲುವೆ ಹತ್ರ ರೇಣುಕಾಸ್ವಾಮಿ ಮೃತದೇಹ ಪತ್ತೆಯಾದ ಬಳಿಕ ತನಿಖೆಗೆ ಬಂದರು ಡಿ ಸಿ ಪಿ ಗಿರೀಶು ಮತ್ತು ಇವ್ರು ಯಾರೋ Chandan A C P. C C T V ನೋಡಿದ ಮೇಲೆ ಎರಡು ಸ್ಕಾರ್ಪಿಯೋ ಕಾರ್ಗಳ ಮೇಲೆ ಅವ್ರುಗಳಿಗೆ ಅನುಮಾನ ಬಂದಿದೆ. ಗುಡ್ ಆ್ಯಕ್ಚುಲಿ ಅದರ ಜಾಡಿ ಹಿಡಿದಿದ್ದಾರೆ ಯಾವುದಿದು ಅಂತ. ಅದು ಆರ್ ಆರ್ ನಗರ ಶೆಡ್ಗೆ ಎಂಟ್ರಿ ಕೊಟ್ಟು ಆ ಬಳಿಕ ದರ್ಶನ್ ಪವಿತ್ರ ಗೌಂಡು ಎಲ್ಲ ಆದ ಮೇಲೆ ಅವ್ರಿಗೆ ಗೊತ್ತಾಗೋಗಿದೆ ಇದು ಏನಾಗಿದೆ ಅಂತ. ಒಬ್ಬೊಬ್ಬಂದಾಗಿ ಎಡೆಮುರಿ ಕಟ್ಟಿದ್ರು. ಪೊಲೀಸರಿಗೆ ಆರಂಭದಲ್ಲಿ ಮೂಡಿದ ಅನುಮಾನ ತನಿಖೆಗೆ ಆಳಕ್ಕೆ ಇಳಿಯೋಂಗ್ ಮಾಡಿರೋದು. ಆರಂಭದ ಅನುಮಾನನೇ ಭಾಳ ಇಂಪಾರ್ಟೆಂಟು.
ಹೌದು
ಸರೆಂಡರ್ ಆದರಲ್ಲ, ಅಷ್ಟರಲ್ಲಿ ಮೂರು ಜನ ಬಂದು ಪ್ರಭೂತಿಗಳು, ಹಾಂ ಮಹಾ ಖ್ಯಾತ ಬ್ರಹ್ಮಜ್ಞಾನಿಗಳವರು ಬಂದು ಮೂರು ಜನ ಸರೆಂಡರ್ ಆದ್ರಲ್ಲ, ನಾವೇ ಮಾಡಿರೋದು ಅನ್ನೋ ಥರ ಆಗ ತಗಲಾಕೊಂಡ್ರು. ಒಬ್ಬೊಬ್ಬರಿಗಾಗಿ ಬೇಟೆ ಆಡಿದ್ರು ಇವರು, ಬಿಡಲಿಲ್ಲ, ಸಿಗಾಕೊಂಡ್ರು. ಮೈಸೂರಿನ ರಾಡಿಸನ್ ಹೋಟೆಲ್ನಲ್ಲಿದ್ದ ದರ್ಶನ ಕರ್ಕೊಂಬಂದು ಹಾಜರಾಕಿದ್ರು, ಇಲ್ಲಿವರೆಗೂ ತಂದರು. Which means ಈ ಆಫೀಸರ್ಸ್ ಫಿಸಿಕಲಿ ಅಷ್ಟೇ ಅಲ್ಲ ಕೆಲಸ ಮಾಡಿರೋದು, ಚೆನ್ನಾಗೇ ಯೂಸ್ ಮಾಡಿ ಕೆಲಸ ಮಾಡಿದ್ದಾರೆ.
ಬ್ರೈನ್ ಯೂಸ್ ಮಾಡಿ.
ಅದರ ಪರಿಣಾಮ ಇವತ್ತು ನಿಮ್ಗೆ ಇಲ್ಲಿವರೆಗಾದರೂ ಬಂದಿದೆ. ಕೋರ್ಟಲ್ಲಿ ನಾಳೆ ಏನಾಗುತ್ತೋ, ಅವರೆಲ್ಲ ಆರೋಪಿಗಳೇ ಇನ್ನುವೇ, ಅವ್ರು ಯಾರೂ ಅಪರಾಧಿಗಳಲ್ಲದೆ ಇರ್ಬೋದು.
ಹ್ಞೂ ಎಸ್.
ಆದರೆ ಖ್ಯಾತನಾಮರು, ಬಲವಂತರು, ಶಕ್ತಿವಂತರು, ಹಣವಂತರು ಇವ್ರನ್ನ ಈ ಲೆವೆಲ್ಲಲ್ಲೂ ನಿಲ್ಲಿಸ್ಬೋದು ಅಂತ ಇತ್ತೀಚಿನ ವರ್ಷಗಳಲ್ಲಿ ತೋರಿಸಿದ್ದ ನಿಮ್ಮಿಬ್ಬರಿಗೆ ಅಷ್ಟರ ಮಟ್ಟಿಗಾದರೂ ನಾವು ಶಬಾಷ್ ಹೇಳಬೇಕು. ಎಸ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.